ಹಾಲಕುಸ್ಗಲ್ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಸುಕ್ಷೇತ್ರ ಹಾಲಕುಸುಗಲ್ ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಯವರ ದರ್ಶನ ಪಡೆದ ನವಲಗುಂದ ಶಾಸಕ ಎನ್ ಎಚ್ ಕೋನರೆಡ್ಡಿ. ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಶ್ರೀ ಸಿದ್ಧಾರೂಢ ಸ್ವಾಮಿಯವರ ಮಠದಲ್ಲಿ ಇವತ್ತಿನ ದಿವಸ ರುದ್ರಾಭಿಷೇಕದೊಂದಿಗೆ ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳು ಹಾಗೂ ವೇದಮೂರ್ತಿ ಷಣ್ಮುಖಯ್ಯ ಚಿಕ್ಕಮಠ ಗುರುಗಳು ಮತ್ತು ಶ್ರೀ ಸದ್ಗುರು ವೀರಭದ್ರೇಶ್ವರ ಪರಮಹಂಸರ ಪುಣ್ಯಾರಾಧನೆ ಕಾರ್ಯಕ್ರಮವು ಶ್ರೀಮಠದಲ್ಲಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶ್ರೀ ವಿದ್ಯಾನಂದ ಮಹಾಸ್ವಾಮಿಗಳು, ಸಿದ್ಧಾರೂಢ ಮಠ ಬಳ್ಳೂರು, ಅಜ್ಜಯ್ಯ ಮಹಾಸ್ವಾಮಿಗಳು, ಬೆಡಸೂರು ಮಠ ಸವದತ್ತಿ ಹಾಗೂ ಪರಮಪೂಜ್ಯ ಶ್ರೀ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ ಇವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ತಮ್ಮ ನೆಚ್ಚಿನ ಶಾಸಕರಿಗೆ ಸನ್ಮಾನ ಮಾಡಿ ಶ್ರೀಮಠದಿಂದ ಬೀಳ್ಕೊಟ್ಟರು. ಈ ಎಲ್ಲ ಕಾರ್ಯಕ್ರಮವನ್ನು ವೇದಮೂರ್ತಿ ಶ್ರೀ ವಿಶ್ವೇಶ್ವರಾಯ ಚಿಕ್ಕಮಠ ಗುರುಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ಮಡಿವಾಳರ್, ದ್ಯಾಮಣ್ಣ ಸೌದಿ, ಪರಮೇಶ್ವರ್ ಚಾನ್ಕೋಟಿ, ಸುರೇಶ್ ಗುಡಿಸಾಗರ್, ದ್ಯಾಮಣ್ಣ ಹಡ್ಪದ್ ಹಾಗೂ ಗ್ರಾಮದ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು. ವರದಿ Parameshwar Tirlapur, news forty three India, Navalgund taluk ಗ್ರಾಮೀಣ ವರದಿಗಾರರು.
ಭಾಗವಹಿಸಿದಂಥ ಎಲ್ಲ ಹಿರಿಯರೇ, ಗೌರವಾನ್ವಿತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸಹ ಸದಸ್ಯರೇ, ಸಹೋದರ ಸಹೋದರಿಯರೇ, ನಾನು ಸಿದ್ಧಾರೂಢ ಭಕ್ತ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹುಬ್ಬಳ್ಳಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಹೆಸರು ಹೇಳ್ಬೇಕಂದ್ರೆ ಸಿದ್ಧಾರೂಢ ಹೆಸರು. ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಮ್ಮಂಥದ್ದೆಲ್ಲ ದೊಡ್ಡ ಪುಣ್ಯ. ಅಂತ ಕಾರ್ಯಕ್ರಮದಲ್ಲಿ ನಾನೊಂದು ಐದು ನಿಮಿಷ ಬಂದು ಹೋಗಿ ದರ್ಶನ ತಗೊಂಡು ಹೋಗ್ತೇನೆ ಅನ್ನುವಂಥ ಮಾತನ್ನು ಹೇಳಿದೆ. ಬಹಳ ವೇಳೆ ಆಗಿದೆ. ನಾನು ಬೇರೆ ಒಂದು ಕಾರ್ಯಕ್ರಮದಲ್ಲಿ ಆರು ಗಂಟೆಗೆ ಇರಬೇಕಿತ್ತು. ಅದು ಅನಿವಾರ್ಯ ಕಾರಣದಿಂದ ಹಳ್ಳಿ ಹಳ್ಳಿಯಾಗ ಎಲ್ಲ ಕಡೆ ತಡ ಆಯ್ತು. ಅದಕ್ಕೆ ಇಲ್ಲಿ ಕೂಡ ದರ್ಶನ ತಗೊಂಡು ಹೋಗ್ಬೇಕಂತ ಅಷ್ಟ ಬಂದೇನೆ. ಫಸ್ಟ್ ಈ ಮಠ ಸ್ಟಾರ್ಟ್ ಆದಾಗ ನಾನು ಅದಕ್ಕೆ ಫಂಡ್ ಹಾಕಿಕೊಟ್ಟೆ ಅವತ್ತ. ವಿಶೇಷವಾಗಿ ಅವತ್ತು ಎಲ್ಲ ಸರಿ ನಮ್ಮ ಬೇಡಿಕಿತ್ತು ವಿಶೇಷವಾಗಿ.